ನಮ್ಮದು ಹೊಸೂರು ರೀ, ಜಿಲ್ಲಾ ಸವದತ್ತಿ. ಹಿಂಗೆ ನಾವು ಗಾಡಿ ಇದ್ರ ಮ್ಯಾಸಿ ಗಾಡಿಯವರು, ಅವರಿಂದ ನಮ್ಗೆ ಅನುಕೂಲ ಭಾಳ ಆಗೈತಿ. ಎಣ್ಣೆ ಅವರಿಂದ ನಮ್ಗೆ ಎಣ್ಣೆ ಹೊಡಿಯೋದಾತಿ ಏನಾಯ್ತು, ಗಾಡಿ ಹಿಂಗೇನು ಕಂಡೀಷನ್ ಗಾಡಿ ಐತಿ. ಅದಕ್ಕಾಗಿ ಎಲ್ಲ ಒಟ್ಟು ಗಾಡಿದೇನು ಕಿರಿಕಿರಿ ಇಲ್ಲ. ನಮ್ಮ ಹೆಸರು ಮಡೋಳಪ್ಪ ಬಸಪ್ಪ ಸುಗಲ್ ರೀ. ಈ ಟ್ಯಾಕ್ಟರ್ದಿಂದ ನಮ್ಗೆ ಭಾಳ ಅನುಕೂಲ ಆಗೈತೆ ರೀ. ಮತ್ತು ಈ ದೀಪಾವಳಿ ಟೈಮ್ದಿಂದ ಭಾಳ ನಮ್ಗೆ ಎಣ್ಣೆದಿಂದ ಭಾಳ ಅನುಕೂಲ ಭಾಳ ಐತ್ರಿ. ಹೊಲಗಳು ಭಾಳ ಸಿಗತ್ತಾವು. ಮತ್ತು ಕಂಪ್ನಿಯವ್ರು ಬಂದು ಇಲ್ಲಿ ನಮಗೆ ಬಂದು ಹೊಲಕ್ಕೆ ಬಂದು ಎಲ್ಲ ಇದನ್ನು ಮಾಡ್ಕೊಂಡು ಹೋಗ್ಯಾರ ರೀ. ಏನು ನಮ್ಗೆ ಕಿರಿಕಿರಿ ಇಲ್ಲ. ನಾವು ಇಲ್ಲಿ ಹೊಡಿಬೇಕಂದ್ರೆ ದಿನ 20ರಿಂದ 30 ಎಕರೆ 40 ಎಕರೆಗೆ ಹೊಡೆದವ್ರಿ. ಅದರಿಂದ ಕಿರಿಕಿರಿ ಏನಿಲ್ಲ ಇಲ್ಲ ನಮಗೆ ಗಾಡಿದು. ಜಿಯೋ ಪಾರದಿಂದ ಅವ್ರಿಂದ ನಮ್ಗೆ ಧನ್ಯವಾದಗಳು. ಇಲ್ಲಿಂದ ಅವ್ರಿಗೆಲ್ಲ ಹೊಲಗಳಿಂದ ಸಿಗತ್ತಾವ ನಮ್ಗೆ. ಅದಕ್ಕೆ ಅವ್ರಿಗೆ ನಮ್ಗೆ ಧನ್ಯವಾದಗಳು.